ಅಣ್ಣಾಮಲೈ ಹೊಸ ಪಕ್ಷ ಕಟ್ಟಲಿದ್ದಾರಾ? BJP ಗೆ ಟಾಟಾ ಬೈ ಹೇಳ್ತಾರಾ ಅಣ್ಣಾಮಲೈ? BJP ಗೆ ಸೇರಿದ ಮೇಲೆ ಅಣ್ಣಾಮಲೈ ಬದಲಾಗಿದ್ದು ಹೇಗೆ? BJP ಹೈಕಮಾಂಡ್ಗೆ ಸ್ಪಷ್ಟ ಹಾಗೂ ಕಠಿಣ ಸಂದೇಶವನ್ನು ರವಾನಿಸಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಬೆಂಗಳೂರು ದಕ್ಷಿಣ ವಿಭಾಗದ ಡಿಸಿಪಿಯಾಗಿ ಕರ್ತವ್ಯ ನಿರ್ವಹಿಸಿದ್ದ ಐಪಿಎಸ್ ಅಧಿಕಾರಿ, ಕರ್ನಾಟಕದಲ್ಲಿ ಸಿಂಘಂ ಅಂತಾನೆ ಹೆಸರುವಾಸಿಯಾಗಿದ್ದ ಕೆ ಅಣ್ಣಾಮಲೈ BJP ಗೆ ಸೇರಿದ ಮೇಲೆ ತಮ್ಮ ನಡೆಯನ್ನ ಬದಲಿಸಿಕೊಂಡಿದ್ರು. ಮಾಜಿ ಐಪಿಎಸ್ ಅಧಿಕಾರಿ ಅಣ್ಣಾಮಲೈಯವರು ರಾಜಕೀಯಕ್ಕೆ ಸೇರೋದಕ್ಕಾಗಿ ತಮ್ಮ ಸರ್ಕಾರಿ ಕೆಲಸವನ್ನೇ ತೊರೆದವರು. ಐಎಎಸ್ ಅಂತ ಹುದ್ದೆಯಲ್ಲಿದ್ದಂಥ ಅಧಿಕಾರಿಗಳು ರಾಜಕೀಯಕ್ಕೆ ಬಂದ್ರೆ ಖಂಡಿತವಾಗ್ಲೂ ಅಲ್ಲೊಂದು ಬದಲಾವಣೆ ಸಾಧ್ಯ ಇದೆ ಅಂತ ನಂಬಿದಂಥ ಜನರನ್ನ ಅಣ್ಣಾಮಲೈ ಹತಾಶರನ್ನಾಗಿ ಮಾಡಿದ್ರು. BJP ಗೆ ಸೇರಿದ ಮೇಲೆ ಅವರ ಕೋಮು ದ್ವೇಷ, ಕೋಮು ಭಾಷಣ, ರಾಜಕೀಯ ಲಾಭಕ್ಕಾಗಿ ಆಡುವಂಥ ಅವರ ಮಾತುಗಳು ಎಲ್ಲ ವರಸೆ ಎಲ್ಲಾನು ಬದಲಾಗಿತ್ತು. ಒಂದು ಕಾಲದಲ್ಲಿ ಸಿಂಘಂ ಅಂತ ಕರೆಸ್ಕೊಳ್ತಾ ಇದ್ದಂಥ ವ್ಯಕ್ತಿ ಇಂದು ಸ್ವತಃ BJPಯಲ್ಲಿನ ತನ್ನ ಪಾತ್ರದ ಬಗ್ಗೆ, ಸಂಘರ್ಷಗಳನ್ನ ಬಗ್ಗೆ ಒಪ್ಕೊಳ್ತಾ ಇದ್ದಾರೆ. ಹಿರಿಯ ಐಪಿಎಸ್ ಅಧಿಕಾರಿಯಾಗಿ ತನ್ನ ಶೌರ್ಯವನ್ನು ಸಾಬೀತುಪಡಿಸಿದಂಥ ಕೆ ಅಣ್ಣಾಮಲೈ 2021ರಲ್ಲಿ BJP ಸೇರಿ ತಮಿಳು ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಮಿಂಚ್ತಾರೆ. ಇವರ ಡಿಎಂಕೆ ವಿರುದ್ಧದ ತೀಕ್ಷ್ಣ ಟೀಕೆಗಳು ಬಹುಶಃ ಈಗ ಅಣ್ಣಾಮಲೈಗೆ ಮುಳುವಾದಂತೆ ಕಾಣಿಸ್ತಾ ಇದೆ. ಇಂದು BJP ಹೈಕಮಾಂಡ್ ಜೊತೆಗಿನ ಸಂಘರ್ಷ, ಅಧ್ಯಕ್ಷ ಸ್ಥಾನದಿಂದ ತೆರವು ಮತ್ತು ಹೊಸ ಪಕ್ಷ ರಚನೆ ಇವೆಲ್ಲವೂ ಸಹ ಅವರ ರಾಜಕೀಯ ಜೀವನವನ್ನ ಬೇರೆ ದಿಕ್ಕಿನತ್ತ ಕೊಂಡೊಯ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಅಣ್ಣಾಮಲೈ ಮಾತನಾಡಿ ತಮ್ಮ ಪಾತ್ರದ ಬಗ್ಗೆ, ಪಕ್ಷದ ಜೊತೆಗೆ ಸಂಘರ್ಷ ಇದೆ ಅನ್ನೋ ಬಗ್ಗೆ ಅವರು ಒಪ್ಕೊಂಡಿದ್ದಾರೆ. ಯಾರನ್ನೂ ಸಹ ತಲೆಗೆ ಗನ್ನಿಟ್ಟು ಪಕ್ಷದಲ್ಲಿ ಉಳೀರಿ ಅಂತ ಒತ್ತಾಯಿಸೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ತಮಿಳುನಾಡಿನಲ್ಲಿ NDA ಬೆಳವಣಿಗೆ ಬಗ್ಗೆ ಕೊಯಮತ್ತೂರಿನಲ್ಲಿ ಪತ್ರಕರ್ತರು ಅಣ್ಣಾಮಲೈಯವರನ್ನ ಕೇಳಿದಾಗ ನಾನು ಕೂಡ BJPಯ ಕಾರ್ಯಕರ್ತನಾಗಿ ಕಾಯ್ತಾ ಇದ್ದೇನೆ ಮತ್ತು ಗಮನಿಸ್ತಾ ಇದ್ದೇನೆ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಮೈತ್ರಿಕೂಟದ ರಚನೆಯ ಬಗ್ಗೆ ಪತ್ರಕರ್ತರು ಕೇಳಿದಾಗ ಈ ಬಗ್ಗೆ ಪ್ರತಿಕ್ರಿಯಿಸೋಕೆ ನನಗೆ ಅಧಿಕಾರ ಇಲ್ಲ ಅಂತ ಹೇಳಿದಂಥ ಅಣ್ಣಾಮಲೈ, ನನಗೆ ಇಷ್ಟ ಇದ್ರೆ ಉಳಿತೇನೆ, ಇಲ್ಲ ಇಷ್ಟ ಇಲ್ಲದೆ ಇದ್ರೆ ನಾನು ರಾಜೀನಾಮೆ ನೀಡಿ ಕೃಷಿ ಮಾಡೋದನ್ನ ಮುಂದುವರಿಸ್ತೇನೆ, ಸಮಯ ಬಂದಾಗ ನಾನು ಮಾತಾಡ್ತೇನೆ, ತಲೆ ಮೇಲೆ ಬಂದೂಕನ್ನ ಇಟ್ಕೊಂಡು ಯಾರನ್ನೂ ಸಹ ಪಕ್ಷದಲ್ಲಿ ಉಳಿಯುವಂತೆ ಮಾಡೋಕೆ ಯಾರಿಂದಲೂ ಸಾಧ್ಯ ಇಲ್ಲ, ಇದೊಂದು ಸ್ವಯಂ ಪ್ರೇರಿತ ಕಾರ್ಯವಿಧಾನ, ನಾವು ನಮ್ಮ ಸ್ವಂತ ಹಣವನ್ನು ಖರ್ಚು ಮಾಡೋ ಮೂಲಕ ರಾಜಕೀಯದಲ್ಲಿ ಇದ್ದೇವೆ ಅಂತ ಅಣ್ಣಾಮಲೈ ಹೇಳ್ತಾರೆ. ನಾನು ಯಾವಾಗಲೂ ಸಹ ನೇರವಾಗಿ ಮಾತಾಡ್ತೇನೆ, ನಾನು ಇನ್ನೂ ಕಾಯೋಕೆ ಸಿದ್ಧ ಇದ್ದೇನೆ, ನಾನು ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡುವ ಸಾಂಪ್ರದಾಯಿಕ ರಾಜಕಾರಣಿ ಅಲ್ಲ ಅಂತ ಅಣ್ಣಾಮಲೈ ಹೇಳ್ತಾರೆ. 1985ರಲ್ಲಿ ಜನಿಸಿದಂಥ ಅಣ್ಣಾಮಲೈ ತಮಿಳುನಾಡಿನ ಕೊಯಂಬತ್ತೂರಲ್ಲಿ ಬೆಳೀತಾರೆ. ಐಐಟಿ ಕಾಂಫಿಲ್ನಿಂದ ಎಂಜಿನಿಯರಿಂಗ್ ಪದವಿ ಪಡೆದ ನಂತರ ಇವರು ಐಐಎಂ ಅಹಮದಾಬಾದ್ನಲ್ಲಿ MBAನ ಮಾಡ್ತಾರೆ. ಆದರೆ ಇವರ ಜೀವನದ ಮುಖ್ಯ ತಿರುವು ಬಂದದ್ದು 2016ರಲ್ಲಿ.
IPS ಪರೀಕ್ಷೆಯಲ್ಲಿ 23ನೇ ರ್ಯಾಂಕ್ ಪಡೆದು ತಮಿಳುನಾಡು ಕೇಡರ್ಗೆ ಸೇರ್ತಾರೆ. 2011ರಲ್ಲಿ IPS ಹುದ್ದೆಗೆ ಆಯ್ಕೆಯಾದ ಅಣ್ಣಾಮಲೈ 2013ರಲ್ಲಿ ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ಉಪವಿಭಾಗ ಸಹಾಯಕ ಪೊಲೀಸ್ ಅಧೀಕ್ಷಕರಾಗಿ ತಮ್ಮ ವೃತ್ತಿ ಜೀವನವನ್ನು ಶುರು ಮಾಡ್ತಾರೆ. 2015ರ ಜನವರಿ 1ಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಬಡ್ತಿ ಪಡೆದ ಅಣ್ಣಾಮಲೈ 2016ರವರೆಗೆ ಉಡುಪಿ ಜಿಲ್ಲಾ SP ಆಗಿ ಕಾರ್ಯವನ್ನು ನಿರ್ವಹಿಸಿದರು. ನಂತರ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 2018ರ ಅಕ್ಟೋಬರ್ವರೆಗೆ SP ಆಗಿ ಕಾರ್ಯನಿರ್ವಹಿಸಿದಂಥ ಅಣ್ಣಾಮಲೈ ಬಳಿಕ ಬೆಂಗಳೂರು ದಕ್ಷಿಣ ಪೊಲೀಸ್ ಉಪ ಆಯುಕ್ತರಾಗಿ ಸೇವೆಯನ್ನು ಸಲ್ಲಿಸ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಇವರ ಪೊಲೀಸ್ ವೃತ್ತಿ ಜೀವನ ಶೌರ್ಯ ಮತ್ತು ಸಾರ್ಥಕತೆಯಿಂದ ತುಂಬಿತ್ತು. 2011ರಲ್ಲಿ ಚೆನ್ನೈನಲ್ಲಿ ನಡೆದಂಥ ಸರ್ಕಾರಿ ಭೂಮಿ ಮಾರಾಟದ ವಂಚನೆಯನ್ನ ಬಹಿರಂಗಪಡಿಸಿ ಇವರು DMK ಸರ್ಕಾರದ ವಿರುದ್ಧ ನಿಲ್ತಾರೆ. ಕರ್ನಾಟಕದಲ್ಲಿ ಸೇರಿದಾಗ ಬೆಂಗಳೂರು ರಾಷ್ಟ್ರೀಯ ಆರ್ಥಿಕ ಅಪರಾಧಗಳ ವಿಭಾಗದಲ್ಲಿ ಕೆಲಸ ಮಾಡಿ ಹಲವು ಹೈ ಪ್ರೊಫೈಲ್ ಕೇಸ್ಗಳನ್ನ ಕೈಗೆತ್ತಿಕೊಳ್ತಾರೆ. ಕರ್ನಾಟಕದಲ್ಲಿ ಇವರ ಧೈರ್ಯ ಸಾಮರ್ಥ್ಯವನ್ನ ಕಂಡು ಕನ್ನಡಿಗರು ಇವರಿಗೆ ಸಿಂಘಂ ಅಂತ ಕರೀತಾ ಇದ್ರು. ಯಾಕಂದ್ರೆ ಅಣ್ಣಾಮಲೈಯವರ ಧೈರ್ಯ ಒಬ್ಬ ಸಾಮಾನ್ಯ ಅಧಿಕಾರಿಯನ್ನ ಮೀರಿ ಸಿಸ್ಟಮ್ನ ವಿರುದ್ಧ ನಿಲ್ಲುವ ಶಪಥವಾಗಿತ್ತು. 2019ರಲ್ಲಿ IPS ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ತಾರೆ ಅಣ್ಣಾಮಲೈ. ತಮ್ಮ ಹಿರಿಯ ಸಹೋದ್ಯೋಗಿಯಾಗಿದ್ದಂಥ ಮಧುಕರ್ ಶೆಟ್ಟಿಯವರ ಅಕಾಲಿಕ ನಿಧನ ನನ್ನ ಬಹಳವಾಗಿ ಕಾಡ್ತಾ ಇದೆ. ಮಾನಸ ಸರೋವರದ ಭಾಗದಲ್ಲಿ ಸ್ವಲ್ಪ ದಿನ ನಾವು ಕಳಿತೇನೆ, ಆ ಮೂಲಕ ನನ್ನ ಜೀವನದ ಮುಂದಿನ ಆದ್ಯತೆ ಅಥವಾ ಜೀವನವನ್ನ ಮತ್ತೊಮ್ಮೆ ಅಧ್ಯಯನ ನಡೆಸಬೇಕಾಗಿದೆ ಅನ್ನೋ ಕಾರಣವನ್ನ ಕೊಟ್ಟಿದ್ರು. ಅಷ್ಟೊತ್ತಿಗೆ BJP ಗೆ ಸೇರ್ಪಡೆಗೊಳ್ಳೋದು ಬಹುತೇಕ ಖಚಿತ ಕೂಡ ಆಗಿತ್ತು. 2021ರ ಜುಲೈನಲ್ಲಿ BJP ಯಲ್ಲಿ ಸೇರಿದ ಇವರು ದಕ್ಷಿಣ ತಮಿಳುನಾಡು ರಾಷ್ಟ್ರೀಯ ಅಧ್ಯಕ್ಷರಾಗಿ ನೇಮಕಗೊಳ್ತಾರೆ. ಇದು ಒಂದು ದೊಡ್ಡ ತಿರುವು. ಯಾಕಂದ್ರೆ ಒಂದು ದ್ರಾವಿಡಿಯನ್ ರಾಜಕೀಯದಲ್ಲಿ BJP ಒಂದು ಚಿಕ್ಕ ಪಕ್ಷವಾಗಿತ್ತು. ಅಣ್ಣಾಮಲೈಯವರ ಆಯ್ಕೆ ಹೈಕಮಾಂಡ್ಗೆ ರಿಸ್ಕ್ ಕೂಡ ಆಗಿತ್ತು. ಆದರೆ ಅವರ ಯುವಶಕ್ತಿ, ತಮಿಳ್ ಹಿನ್ನೆಲೆ ಮತ್ತು DMK ವಿರುದ್ಧದ ತೀಕ್ಷ್ಣತೆ ಅಣ್ಣಾಮಲೈ ಸಾಧಿಸಬಲ್ಲ ಅಂತ BJP ನಂಬಿತ್ತು. ಅದರಂತೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಮೇಲೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ತಮಿಳುನಾಡಿನ ಎಲ್ಲ 234 ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಪ್ರಯಾಣಿಸಿದ್ರು. ಪಕ್ಷದ ಬೇಸನ್ನ ಬಲಪಡಿಸೋ ಕೆಲಸವನ್ನ ಮಾಡಿದ್ರು. 2021ರ ವಿಧಾನಸಭಾ ಚುನಾವಣೆಯಲ್ಲಿ ಖುದ್ದು ಸ್ಪರ್ಧಿಸಿದ್ರು. DMK ಅಭ್ಯರ್ಥಿ ವಿರುದ್ಧ ಸೋಲನ್ನು ಅನುಭವಿಸ್ತಾರೆ. ಈ ಚುನಾವಣೆಯಲ್ಲಿ NDA ಮೈತ್ರಿಕೂಟದ ಭಾಗವಾಗಿ AIADMK ಜೊತೆಗೆ ಸೇರ್ಕೊಂಡು BJP 20 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿತ್ತು. ಅಣ್ಣಾಮಲೈ ಚುನಾವಣೆಯಲ್ಲಿ ಸೋತಿದ್ರೂ ಸಹ ಸಕ್ರಿಯ ರಾಜಕಾರಣಕ್ಕೆ ಇಳಿದ ಒಂದೇ ವರ್ಷದಲ್ಲಿ ಪಡೆದ ಮತ ಎಲ್ಲರ ಹುಬ್ಬೇರಿಸುವಂತೆ ಮಾಡಿತ್ತು ಅನ್ನೋದು ಸಹ BJP ಯವರ ಮಾತು. ಎನ್ ಮನ್ ಎನ್ನ ಮಕ್ಕಳ್ ಅನ್ನುವಂಥ ಯಾತ್ರೆಯನ್ನ ಅಣ್ಣಾಮಲೈ ಶುರು ಮಾಡ್ತಾರೆ. ಜುಲೈ 8, 2023ರಲ್ಲಿ ಗೃಹ ಸಚಿವ ಅಮಿತ್ ಶಾ ಇದಕ್ಕೆ ಚಾಲನೆಯನ್ನ ಕೊಡ್ತಾರೆ. ಇದಾದ ನಂತರದಲ್ಲಿ ಸಾರ್ವತ್ರಿಕ ಚುನಾವಣೆಗೆ ದಿನಾಂಕವನ್ನ ಕೇಂದ್ರ ಚುನಾವಣಾ ಆಯೋಗ ಘೋಷಣೆ ಮಾಡುತ್ತೆ. BJP ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಎಡಪ್ಪಾಡಿ ಪಳನಿಸ್ವಾಮಿ ಒಪ್ಪದೇ ಇದ್ದಾಗ ಪ್ರತ್ಯೇಕವಾಗಿ ಸ್ಪರ್ಧಿಸುವ ನಿರ್ಧಾರಕ್ಕೆ ಬರ್ತಾರೆ. ಇದು DMK ಮೈತ್ರಿಕೂಟಕ್ಕೆ ಭರ್ಜರಿ ವರವಾಗಿ ಪರಿಣಮಿಸುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ತಮಿಳುನಾಡಲ್ಲಿ ಹಲವು ವಿವಾದಾತ್ಮಕ ಹೇಳಿಕೆಗಳ ಮೂಲಕ ಅಣ್ಣಾಮಲೈ ಗಮನವನ್ನ ಸೆಳೆದಿದ್ರು. ಅದರಲ್ಲೂ ತಮಿಳು ಕವಿ ತಿರುವಳ್ಳೂರ್ ಅವರ ಭಾವಚಿತ್ರವನ್ನ ಸಾಮಾಜಿಕ ಜಾಲತಾಣದಲ್ಲಿ ಪ್ರಕಟಿಸುವ ಮೂಲಕ ಭಾರೀ ವಿವಾದ ಮಾಡಿಕೊಂಡಿದ್ರು. ಸಂದರ್ಶನವೊಂದರಲ್ಲಿ ಭ್ರಷ್ಟಾಚಾರದ ದೃಷ್ಟಿಯಿಂದ 1991ರಿಂದ 1996ರ ಅವಧಿ ಅತ್ಯಂತ ಕೆಟ್ಟದಾಗಿತ್ತು ಅನ್ನೋದನ್ನ ನೀವು ಒಪ್ತೀರಾ ಅನ್ನೋ ಪ್ರಶ್ನೆಗೆ ಎಸ್, ಭ್ರಷ್ಟಾಚಾರದಲ್ಲಿ ತಮಿಳುನಾಡು ನಂಬರ್ 1 ಅನ್ನೋ ರೀತಿಯ ಉತ್ತರವನ್ನ ಕೊಟ್ಟಿದ್ರು. ಯಾವುದೇ ನಾಯಕ ಅಥವಾ ನಾಯಕಿಯರ ಹೆಸರನ್ನ ಹೇಳ್ದೇನೆ ಅಣ್ಣಾಮಲೈ ಹೇಳಿದ್ದು ಭಾರತೀಯ ಜನತಾ ಪಕ್ಷ ಮತ್ತು AIADMK ನಡುವಿನ ಸಂಬಂಧ ಮತ್ತಷ್ಟು ಹಳಸುವಂತೆ ಮಾಡಿತ್ತು. ಅಣ್ಣಾಮಲೈಯವರ ಬಾಯಿ ಮುಚ್ಚಿಸದೇ ಇದ್ರೆ, ಅವರ ವಿರುದ್ಧ ಕ್ರಮ ಜರುಗಿಸದೇ ಇದ್ರೆ BJP ಜೊತೆಗಿನಂತ ಮೈತ್ರಿಯನ್ನ ಮುರ್ಕೊಳ್ಳೋದಾಗಿ AIADMK ಪಕ್ಷದ ನಾಯಕರು ಅಬ್ಬರಿಸಿದ್ರು. ಅದರಂತೆ AIADMK party NDA ಮೈತ್ರಿಕೂಟದಿಂದ ಹೊರಗೆ ಬರುತ್ತೆ. ಅಷ್ಟೇ ಅಲ್ಲ, ಅಣ್ಣಾಮಲೈ DMK ನಾಯಕರಾದ ಸ್ಟಾಲಿನ್ ಮತ್ತು ಉದಯನಿಧಿ ಸ್ಟಾಲಿನ್ ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡ್ತಾರೆ. DMK ಅಹಂಕಾರದ ಪಕ್ಷ ಅಂತ ಕರೀತಾರೆ. ಇದು ಕೂಡ BJPಯ ಮೈತ್ರಿ ರಾಜಕೀಯಕ್ಕೆ ಅಡ್ಡಿ ಬರುತ್ತೆ. ಕೊನೆಗೆ 2024ರ ನಂತರದ ಘಟನೆಗಳು ಅಣ್ಣಾಮಲೈಯವರ ರಾಜಕೀಯ ಜೀವನವನ್ನ ಬದಲಾಯಿಸೋಕೆ ಶುರು ಮಾಡುತ್ತೆ. ಲೋಕಸಭೆಯ ನಂತರ BJP ಹೈಕಮಾಂಡ್ AIADMK ಮೈತ್ರಿನ ಬಲಪಡಿಸೋಕೆ ನಿರ್ಧಾರ ಮಾಡುತ್ತೆ. ಎಷ್ಟೇ ಅಂದ್ರೂ ರಾಜಕೀಯ, ತಾವು ವಿರೋಧಿಸ್ತಾ ಇದ್ದಂಥ ಪಕ್ಷದ ಜೊತೆಗೇನೆ ಮೈತ್ರಿ ಮಾಡ್ಕೊಳ್ಳುವಂಥ ಪಕ್ಷದ ನಿರ್ಧಾರ ಅಣ್ಣಾಮಲೈ ಅವರಿಗೆ ಇರುಸು ಮುರುಸನ್ನ ಉಂಟು ಮಾಡುತ್ತೆ. ಆದರೆ ತಮಿಳುನಾಡಲ್ಲಿ ಪ್ರಮುಖವಾಗಿರೋದು ಎರಡೇ ಪಕ್ಷ, ಒಂದು DMK ಮತ್ತೊಂದು AIADMK. So ರಾಜ್ಯದಲ್ಲಿ ಕಳೆದ ಹಲವಾರು ದಶಕಗಳಿಂದ ಈ ಎರಡು ಪಕ್ಷಗಳದ್ದೇ ರಾಜ್ಯಭಾರ. ಸೊ ರಾಜ್ಯದ ಜನರ ಒಲವು ಕೂಡ ಈ ಪಕ್ಷಗಳ ನಾಯಕರ ಮೇಲೇನೆ ಇದೆ. ಹೀಗಾಗಿ BJP ಮತ್ತು Congress ಅಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತಾಗತ್ತೆ. ಸೊ ನ್ಯಾಷನಲ್ ಪಾರ್ಟಿಗಳು ತಮಿಳುನಾಡಲ್ಲಿ ಸೀಟನ್ನ ಗೆಲ್ಲಬೇಕು ಅಂತಂದ್ರೆ ಪ್ರಾದೇಶಿಕ ಪಕ್ಷಗಳ ಬೆಂಬಲ ಬೇಕೇ ಬೇಕು. ಅದು BJPಗಾದ್ರೂ ಸರಿ, ಈ ಕಡೆ Congress ಗಾದ್ರೂ ಸರಿ. ಅಷ್ಟರ ಮಟ್ಟಿಗೆ ಪ್ರಾದೇಶಿಕ ಪಾರ್ಟಿಗಳ ಹಿಡಿತ ತಮಿಳುನಾಡಲ್ಲಿ ಇದೆ. ಸೊ ತಮಿಳುನಾಡಲ್ಲಿ ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ BJPಯ ಪ್ರಭಾವ ಅಂತೂ ಇಲ್ಲವೇ ಇಲ್ಲ. ಇದಕ್ಕಾಗಿಯೇ ಅಣ್ಣಾಮಲೈ ಅವರನ್ನ ರಾಜ್ಯಾಧ್ಯಕ್ಷರ ಸ್ಥಾನದಿಂದ ತೆಗೆದುಹಾಕಿ ನೈನಾರ್ ನಾಗೇಂದ್ರನ್ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಾಗತ್ತೆ. ಇದು ಸಹ ಒಂದು ರಾಜಕೀಯ ನಿರ್ಧಾರ. ಆದರೆ BJP ವರಿಷ್ಠರ ಈ ನಿರ್ಧಾರ ಅಲ್ಲಿನ ಕಾರ್ಯಕರ್ತರ ಮಟ್ಟದಲ್ಲಿ ವ್ಯಾಪಕ ಅಸಮಾಧಾನಕ್ಕೆ ಕಾರಣ ಆಗುತ್ತೆ. ಅಂದಿನಿಂದ AIADMK ನಾಯಕರು ಸಹ ಅಣ್ಣಾಮಲೈಯವರನ್ನ ಲೇವಡಿ ಮಾಡೋಕೆ ಶುರು ಮಾಡ್ತಾರೆ. ಅಮಿತ್ ಶಾ ಸೂಚನೆ ಮೇರೆಗೆ ಸುಮ್ಮನಿದ್ದೇನೆ, ಇಲ್ಲದೇ ಇದ್ರೆ ಇವರ ಬಾಯಿ ಮುಚ್ಚಿಸೋದು ನನಗೆ 2 ನಿಮಿಷದ ಕೆಲಸ ಅಂತ ಈ ಮಾತನ್ನು ಸಹ ಅಣ್ಣಾಮಲೈ ಹೇಳಿದ್ರು. ಸೊ 2025ರಲ್ಲಿ ಈ ಘರ್ಷಣೆಗಳು ತೀವ್ರ ಆಗತ್ತೆ. ಅಣ್ಣಾಮಲೈ ಅವರು ದೆಹಲಿಗೆ ಹೋಗಿ ಹೈಕಮಾಂಡ್ ಜೊತೆಗೆ ಸಭೆ ಮಾಡ್ತಾರೆ, ಆದರೆ ರಾಜ್ಯ ಮಟ್ಟದ ಸಭೆಗಳನ್ನ ಬಿಡ್ತಾರೆ. AIADMK ಮೈತ್ರಿ ಬಗ್ಗೆ ಅವರ ಅಭಿಪ್ರಾಯಗಳು ಸಹ ಭಿನ್ನವಾಗಿತ್ತು. BJP ಯಾರಿಗೂ ಮೋಸ ಮಾಡೋದಿಲ್ಲ ಅಂತ ಹೇಳಿದ್ರೂ ಸಹ ಆಂತರಿಕ ಚರ್ಚೆಗಳಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಇದ್ರ ಜೊತೆಗೆ ಹೊಸ ಪಕ್ಷ ರಚನೆಯ ಚರ್ಚೆ ರಾಜಕೀಯ ವಲಯದಲ್ಲಿ ಉಂಟಾಗತ್ತೆ. TVK ಪಕ್ಷದ ಜೊತೆಗೆ ಮೈತ್ರಿಯ ಚರ್ಚೆಗಳು ನಡೀತಾ ಇದೆ ಅನ್ನೋ ಸುದ್ದಿಗಳೂ ಇದೆ. ಅಷ್ಟೇ ಅಲ್ಲ, ಕಳೆದ ವಾರ ಅಣ್ಣಾಮಲೈ ಆಡಿರುವಂತಹ ಒಂದು ಮಾತು ವ್ಯಾಪಕ ಚರ್ಚೆಗೆ ಗ್ರಾಸ ಆಗಿರೋದು. ಪಕ್ಷದೊಳಗಿರುವಂತಹ ಒಂದು ಭಿನ್ನಾಭಿಪ್ರಾಯದ ಬಗ್ಗೆ ಅಣ್ಣಾಮಲೈ ಮೌನವನ್ನ ಮುರಿದಿದ್ದಾರೆ. ಹೊಸ ಪಾರ್ಟಿ ಕಟ್ಟುವಂತ ಸುದ್ದಿ ಊಹಾಪೋಹ ಅಂತ ಹೇಳಿದ್ರು ಸಹ ತಲೆಗೆ ಗನ್ ಹಿಡಿದು ಯಾರನ್ನೂ ಸಹ ಪಕ್ಷದಲ್ಲಿ ಉಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಇಷ್ಟ ಆದರೆ ಇರ್ತೇನೆ, ಇಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಕೃಷಿ ಮಾಡ್ಕೊಂಡಿರ್ತೇನೆ ಅಂತ ಹೇಳೋ ಮೂಲಕ ಪಕ್ಷದೊಳಗಿನ ಮೈತ್ರಿ ರಾಜಕಾರಣ, ತಮ್ಮ ಅಸಮಾಧಾನವನ್ನು ಬಹಿರಂಗವಾಗಿಯೇ ಇವರು ಹೊರಹಾಕ್ತಾರೆ. ಈ ಮೂಲಕ ಅಣ್ಣಾಮಲೈ BJP ಹೈಕಮಾಂಡ್ಗೆ ಸ್ಪಷ್ಟ ಹಾಗೂ ಕಠಿಣ ಸಂದೇಶವನ್ನು ರವಾನಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.